ಪೈರಸಿ ವಿರುದ್ಧ ಹೋರಾಟಕ್ಕಿಳಿದ ಹಿರಿಯ ನಟ ಜಗ್ಗೇಶ್. ಎಸ್ ಕೋಮಲ್ ನಟನೆಯ ಕೋಣ ಸಿನಿಮಾದ ಪೈರಸಿ ಕೋಣ ಚಿತ್ರ ಪೈರಸಿ ಮಾಡಿದ ಕಿಡಿಗೇಡಿಗಳು ಅರೆಸ್ಟ್ ಆಗಿದ್ದಾರೆ. ಪೈರಸಿಯಿಂದ ಇಂಡಸ್ಟ್ರಿಗೆ ತೊಂದರೆ ಅಂತ ಜಗದೀಶ್ ಕಿಡಿಕಾರಿದ್ದಾರೆ. ಪೈರಸಿಯಿಂದ ತುಂಬಾ ಇಂಡಸ್ಟ್ರಿಗೆ ತೊಂದರೆ ಆಗ್ತಾ ಇದೆ, ಹಿರಿಯ ನಟ ಕಿಡಿಕಾರಿದ್ದಾರೆ. ನಿರ್ಮಾಪಕ ನಷ್ಟ ಅನುಭವಿಸುತ್ತಿದ್ದಾನೆ ಎಂದ ಜಗ್ಗೇಶ್. ಫೇಸ್ಬುಕ್ನಲ್ಲಿ ಲೈವ್ ಬಂದು ನಟ ಜಗ್ಗೇಶ್ ಆಕ್ರೋಶ ಹೊರಹಾಕಿದ್ದಾರೆ.
ಫಾರ್ವರ್ಡ್ ಮಾಡೋರು ಮತ್ತು ಅದನ್ನು ಡೌನ್ಲೋಡ್ ಮಾಡೋರಿಗೆ ನಾನು ಭಾಳ ವಿನಯಪೂರ್ವಕವಾಗಿ ನಿಮ್ಮ ಒಬ್ಬ ಹಿರಿಯ ಅಣ್ಣನಾಗಿ ನಾನು ಪ್ರಾರ್ಥನೆ ಮಾಡ್ತೀನಿ, ದಯಮಾಡಿ ಮಾಡಬೇಡಿ ಇದನ್ನು. ತುಂಬ ದೊಡ್ಡ ದ್ರೋಹ. ನೀವೇನಾದ್ರು ಕಷ್ಟಪಟ್ಟು ಯಾವ್ದಾದ್ರು ಒಂದು ವ್ಯವಹಾರ ಮಾಡಿರ್ತೀರಿ, ಏನೋ ಒಂದು ದುಡ್ಡು ಇಟ್ಕೊಂಡಿರ್ತೀರಿ, ಯಾರಾದರೂ ನಿಮಗೆ ಫ್ರಾಡ್ ಮಾಡಿ ಆನ್ಲೈನಲ್ಲಿ ಕಳ್ತನ ಮಾಡಿಬಿಟ್ಟಾಗ ನಿಮಗೆ ದುಃಖ ಆಗುತ್ತೆ ಅಂದರೆ ಹಂಡ್ರೆಡ್ ಪರ್ಸೆಂಟ್ ನಮಗೂ ಆಗುತ್ತೆ. ಇದು ಹೇಗೆ ಅಂದರೆ ಹೇಳೋಕ್ಕೆ ಅಸಾಧ್ಯವಾದಂಥ ನೋವಾಗ್ತದೆ. ಸ್ನೇಹಿತರೆ, ಈಗ ಅವನು ಯಾರು ಸಿಕ್ಕಿದ್ದಾನೆ ಕಾನೂನು ಪ್ರಕಾರ ನಾವು ಅವನ್ನ ಈಗ ತೋರಿಸೋಂಗಿಲ್ಲ ಈ ಲೈವಲ್ಲಿ. ಅವನು ಆಲ್ರೆಡಿ ಈ ಸ್ಟೇಷನಲ್ಲಿ ಇದ್ದಾನೆ, ಅವನಿಗೆ ಇಂಟ್ರಾಗೇಟ್ ಮಾಡಿದ್ದಾರೆ. ನೀವು ನಂಬಲ್ಲ, ಅವನ ಅಕೌಂಟಲ್ಲಿ ಎಷ್ಟಿತ್ತು ಸರ್ ಡಾಲರ್ಸಲ್ಲಿ ದುಡ್ಡು?
ತೌಸಂಡ್ ನೈನ್ ಹಂಡ್ರೆಡ್ ಡಾಲರ್ಸ್ ಇತ್ತು.
ತೌಸಂಡ್ ನೈನ್ ಹಂಡ್ರೆಡ್ ಡಾಲರ್ಸ್ ಅಂದರೆ almost one lakh seventy thousand ಇದೆ.
ಡಾಲರ್ಸ್.
ಇಂಥವ್ರು ಇಂಟು ಫೈವ್ ಹಂಡ್ರೆಡ್ ನೀವು ಕೌಂಟ್ ಮಾಡಿ. ಈ ಥರ ಎಲ್ಲ ಕಳ್ತನ ಮಾಡಿದವ್ರು ಎಲ್ಲರೂ ಕೂಡ ಆನ್ಲೈನಲ್ಲಿ ಡೌನ್ಲೋಡ್ ಮಾಡಿಬಿಟ್ಟು ಎಲ್ಲರಿಗೂ ಬಿಟ್ಟು ಸಿನಿಮಾನ ತೋರಿಸ್ಬಿಟ್ಟು ಎಲ್ಲರಿಗೂ ಒಂದು ಮೂಡ್ ಬಂದ್ಬಿಟ್ಟಿದೆ, ಏನು ಕನ್ನಡ ಸಿನಿಮಾ ಓಡಲ್ಲ, ಕನ್ನಡ ಸಿನಿಮಾ ಓಡಲ್ಲ, ಕನ್ನಡ ಸಿನಿಮಾ ನೋಡಲ್ಲ, ಅದು ಹೆಂಗೆ ನೋಡ್ತಾರೆ, ನಿಮ್ಮ ಪಿಕ್ಚರ್ ಚೆನ್ನಾಗಿಲ್ಲ.
ಸರ್, ಇನ್ನೊಂದು ವಿಷಯ ಸರ್, ಅವನ ಅಕೌಂಟಲ್ಲಿ ಸಿನಿಮಾ ರಿವ್ಯೂ ಮಾಡೋಕ್ಕೂ ಒಂದು ಅಕೌಂಟ್ ಇದೆ ಅವನ ಹತ್ರ.
ಹಾಂ ಹಾಂ ಸಿನಿಮಾ ರಿವ್ಯೂ ಮಾಡೋ ಅಕೌಂಟ್ ಇಟ್ಟಿದ್ದಾನಂತೆ ಅವನು. ಸಿನಿಮಾ ಚೆನ್ನಾಗಿದೆ ಇಲ್ಲ ಅಂತ ಅವನು ದುಡ್ಡು ಕೊಟ್ಟರೆ ಅದನ್ನು ಹೇಳ್ತಾನಂತ ಅವನು. ಸೊ ಹೀಗೆ ಹೇಳಿ ಹೇಳಿ ಇವತ್ತೆಲ್ಲ ಯಾರೋ ನೋಡ್ರಿ, ಹೊರ ರಾಜ್ಯದವ್ರು ಯಾರೂ ಬಂದಿಲ್ಲ, ಎಲ್ಲ ನಮ್ಮ ಕನ್ನಡದ ಮಕ್ಕಳೇನೆ. ಈಗ ಅವ್ನು ಸಿಕ್ಕಾಕೊಂಡಿರೋನು ಬಂದು is engineering student ಅವನು, ಹಾಂ B mechanical second year ಮಾಡ್ತಿರೋ ಹುಡುಗ ಅವನು.
ಈ mechanical.
ಅವನು ಇಂಥ ವಿದ್ಯಾವಂತರೇ ಇವತ್ತು ಇಂಥ ಒಂದು ಕೆಟ್ಟ ಚಾಳಿಗಳಿಗೆ ಹಿಡಿದು ಬಿಟ್ರೆ ಹೆಂಗೆ ಆಗ್ತದಪ್ಪ? ಸುಮ್ಮನೆ ನೀವೆಲ್ಲ ನನಗೆ ತುಂಬ ದುಃಖ ಆಗೋದೇನು, ಪಾಪ ಸಿನಿಮಾ ಮಾಡಿಬಿಟ್ಟು ಯಾರೋ ಇತ್ತೀಚೆಗೆ ಒಬ್ಬ ನಟ ಹತ್ತಿದ್ದು ನೋಡಿ ನಂಗೆ ಭಾಳ ಬೇಜಾರಾಯ್ತು. ಎಂಥ ಒಂದು ದೌರ್ಭಾಗ್ಯ ದಿನ ನೋಡ್ತಾ ಇದೀವಿ ನಾವು.
Audio Jungle.